ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಸಂವಿಧಾನ ಜಾಗೃತಿ ಅಭಿಯಾನ ರಥಕ್ಕೆ ಅಪಮಾನ. ರಾಜ್ಯಾದ್ಯಂತ ಸಂಚರಿಸುತ್ತಿರುವ ಸಂವಿಧಾನ ಜಾಗೃತಿ ಅಭಿಯಾನ ರಥವು ಇಂದು ಮಂಡ್ಯ ನಗರಕ್ಕೆ ಆಗಮಿಸುತ್ತಿದ್ದು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ನಿರ್ಲಕ್ಷ್ಯದಿಂದ ಕಲಾತಂಡಗಳನ್ನು ಆಯೋಜನೆ ಮಾಡದೆ ಸಂವಿಧಾನ ವಿರೋಧಿ ಕೆಲಸ ಮಾಡಿದ್ದಾರೆ ಎಂದು ಶಾಸಕ ಗಣಿಗ ರವಿ ಅಸಮಾಧಾನ ಹೊರಹಾಕಿದ್ದಾರೆ.
ಮಾನ್ಯ ಕನ್ನಡ ಮತ್ತು ಸಂಸ್ಕೃತಿಯ ಮಂಡ್ಯದ ಡಿ ಡಿ ಅವರು ನಿರ್ಲಕ್ಷ್ಯದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಜಾಥಾ ತಡವಾಗಿ ಆರಂಭವಾದಂಥ ಪರಿಸ್ಥಿತಿ ಒದಗಿ ಬಂದಿದೆ. ಸಮಾಜ ಕಲ್ಯಾಣ ಇಲಾಖೆಯವರು ಕನ್ನಡ ಸಂಸ್ಕೃತಿ ಇಲಾಖೆಯವ್ರ ಮೇಲೆ ಇರ್ತಾರೆ. ಬಟ್ ಇವರಿಬ್ಬರು ಜಗಳದಲ್ಲಿ ಕೂಸು ಬಡವಾಯಿತು ಅನ್ನಂಗೆ ನಮ್ಮ ಜಾಥಾ ಬಡವಾಗಿದೆ. ಇಷ್ಟೊತ್ತಿಗೆ ಕಲಾ ಮೇಳಗಳನ್ನು ಕಳಿಸ್ಬೇಕಾದಂಥ ಕನ್ನಡ ಸಂಸ್ಕೃತಿ ಇಲಾಖೆಯವರು ಫೋನ್ ಆಫ್ ಮಾಡ್ಕೊಂಡಿದ್ದಾರೆ. ಈ ಹಿಂದೆ ಬೂದನೂರು ಉತ್ಸವಕ್ಕೂ ನಮಗೂ ಸಂಬಂಧನೇ ಇಲ್ಲ ಅನ್ನೋ ಥರ ಕನ್ನಡ ಸಂಸ್ಕೃತಿ ಇಲಾಖೆಯ ಮಂಡ್ಯದ ಅಧಿಕಾರಿ ನಡ್ಕೊಳ್ತಾ ಇದ್ರು. ಇವರ ಉದ್ದಟತನ ಸಹಿಸಕ್ಕೆ ಸಾಧ್ಯ ಇಲ್ಲ. ಅಂಬೇಡ್ಕರ್ ವಿರೋಧಿ, ಅಂಬೇಡ್ಕರ್ ಜಾಥದ ವಿರೋಧಿ ಈ ಉದಯ್ ಕುಮಾರ್ ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಅಂತೇಳಿ ನಾನು ಮುಖ್ಯಮಂತ್ರಿಗಳನ್ನು ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರನ್ನ ಆಗ್ರಹ ಮಾಡ್ತೀನಿ.
ಡಿ ಸಿ ಅವ್ರಿಗೆ ಏನಾದ್ರು
ಸಚಿವರಿಗೂ ಬರಿತೀನಿ, ಸಂಸ್ಕೃತಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಿಗೂ ಬರಿತೀನಿ, ಡಿ ಸಿ ಅವ್ರಿಗೂ ಈಗ ಆಲ್ರೆಡಿ ಮೌಖಿಕವಾಗಿ ಹೇಳಿದ್ದೀನಿ, ಅವರು ರಿಪೋರ್ಟ್ ಹಾಕ್ತೀನಿ ಅಂತ ಹೇಳಿದರೆ ಅವರ ಉದ್ದಟತನವನ್ನು ಯಾರೂ ಸಹಿಸೋಕ್ಕಾಗಲ್ಲ. ಇದು ಅಕ್ಷಮ ಅಪರಾಧ, ಅವನ್ನ ಸಸ್ಪೆಂಡ್ ಮಾಡಲೇಬೇಕು.
ನಿನ್ನೆ ಯಾವ ಅಧಿಕಾರಿಗಳು ಭಾಗವಹಿಸಿ ತೀರ್ಮಾನ ತಗೊಂಡಿರ್ತಾರೆ. ಈಗ ಒಬ್ಬರು ಮಾಡಿಲ್ಲ ಅಂದ್ರೆ ಇನ್ನೊಂದು ಇಲಾಖೆ ಅಧಿಕಾರಿನಾರು ಮಾಡಿಸ್ತಾರೆ.
ಈಗ ಅವ್ರು ರೆಡಿ ಮಾಡ್ತೀನಿ ಅಂತ ಇಲ್ಲೇ ಅಟ್ಲೀಸ್ಟ್ ಮಾಡ್ತಾರೋ ಬಿಡ್ತಾರೋ, ಕೈಗೆ ಸಿಕ್ಕಿದಾರಲ್ಲ, ಹೇಳ್ತಾ ಇದ್ದಾರಲ್ಲ, ಅದರಿಂದ ಅವ್ರಿಗೆ ಸ್ವಲ್ಪ ಎಕ್ಸ್ಕ್ಯೂಸು. ಅವರು ಅವ್ರದ್ದು ಸರಿ ಅಂತ ಹೇಳಕ್ ಬರಲ್ಲ, ಬಟ್ ಇಲ್ಲಿ ನಿಂತ್ಕೊಂಡು ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿರೋದಕ್ಕೆ ಅವ್ರಿಗೆ ಎಕ್ಸ್ಕ್ಯೂಸು. ಬಟ್ ಕನ್ನಡ ಸಂಸ್ಕೃತಿ ಇಲಾಖೆಯವ್ರನ್ನ ಯಾವುದೇ ಕಾರಣಕ್ಕೂ ಕ್ಷಮಿಸೋಕ್ಕೆ ಸಾಧ್ಯನೇ ಇಲ್ಲ. ಇದು ಅಂಬೇಡ್ಕರ್ ಅವ್ರು ಮಾಡಿದ ಅಪಮಾನ, ಅವ್ನು ಸಸ್ಪೆಂಡ್ ಆಗಲೇಬೇಕು.